ಇದು ಹೊಯ್ಸಳರು ಕಟ್ಟಿಸಿರೋದು ದೇವಸ್ಥಾನ. 12ನೇ ಶತಮಾನ, ಬಸವಣ್ಣವ್ರ ಕಾಲದ್ದು. ಅಂದ್ರೆ 1200, 1300 ವರ್ಷದ ದೇವಸ್ಥಾನ ಇದು. ಹಳೆಯ ಕಾಲದ್ದು. ಸಿಗೋದು ಅಪರೂಪ. ಈ ಥರ ಉಳಿಸಿ ಮಣ್ಣಲ್ಲ ದೇವರು ಬೇಡ ಅನ್ಕೊಂಡೆ. ಈಗ ಸದ್ಯಕ್ಕೆ ಇದನ್ನು ನಾನು ಉಳಿಸ್ತಾ ಇದ್ದೀನಿ.
ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಮಾಡಿ.
ಉಳಿಸ್ತಾ ಇದ್ದೀನಿ. ಉಳಿಸ್ತಾ ಇದ್ದೀನಿ. ಏನಾಯ್ತು ಮುಂದೆ ದೇವರು ಇಲ್ಲಿವರೆಗೂ ಉಳಿಸಿದ್ದೀನಿ ಒಂದೇ.
ಅದೇ. ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ KT vlogs in Kannada YouTube channel. Hi hello ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಾವಿವತ್ತು ಹೋಗ್ತಾ ಇದ್ದೀವಿ the fort city of Karnataka ಚಿತ್ರದುರ್ಗಕ್ಕೆ. ಈ ನಮ್ಮ ಚಿತ್ರದುರ್ಗಕ್ಕೆ ಬಹಳಷ್ಟು ಹಳೆಯ ಇತಿಹಾಸ ಇದೆ. ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವಂಥ ಈ ನಮ್ಮ ಚಿತ್ರದುರ್ಗವನ್ನು ಚಾಳುಕ್ಯರು, ರಾಷ್ಟ್ರಕೂಟರು, ಹೊಯ್ಸಳರು, ವಿಜಯನಗರದ ಅರಸರು, ನಮ್ಮ ಚಿತ್ರದುರ್ಗದ ಮದಕರಿ ನಾಯಕರು, ಹಾಗೆ ಮೈಸೂರು ಸಂಸ್ಥಾನದ ಹೈದರ ಅಲಿ, tippusultan, ಕೊನೆಯಲ್ಲಿ ಬ್ರಿಟಿಷರು ಸಹ ಈ ನಮ್ಮ ಕೋಟೆಯನ್ನು ಬಹಳಷ್ಟು ಕಾಲ ತಮ್ಮ ವಶದಲ್ಲಿಟ್ಟುಕೊಂಡಿದ್ದರು. ಹಾಗೆ ಸ್ನೇಹಿತರೆ, ಇದೇ ಥರ ಸಾವಿರಾರು ವರ್ಷಗಳ ಇತಿಹಾಸವುಳ್ಳಂಥ ಈ ನಮ್ಮ ಚಿತ್ರದುರ್ಗದಲ್ಲಿ ಬಹಳಷ್ಟು ಜನಕ್ಕೆ ತಿಳಿದಿಲ್ಲ. ಏನಪ್ಪ ಅಂದರೆ ಭಾಳಷ್ಟು ಜನಕ್ಕೆ ಗೊತ್ತೇ ಇಲ್ಲ. ಅಂಥ ಹಿಡನ್ ಪ್ಲೇಸಸ್ ಇದ್ದಾವೆ ಈ ನಮ್ಮ ಚಿತ್ರದುರ್ಗದಲ್ಲಿ. ಈಗ ಈ ಕೋಟೆ ಆಂಜನೇಯ ಇದೆಯಲ್ಲ, ನಾರ್ಮಲಾಗಿ ನೀವು ಚಿತ್ರದುರ್ಗಕ್ಕೆ ಎಂಟ್ರಿ ಹೋದಾಗ, ಕೋಟೆ ಹತ್ರ ಹೋದಾಗ ಸ್ಟ್ರೈಟ್ ಹಾಗೆ ಮುಂದೆ ಹೋದರೆ ನಿಮಗೆ ಮುಂದೆಗಡೆ ಕೋಟೆ ಆಂಜನೇಯ ಸಿಗುತ್ತೆ. ಕೋಟೆ ಆಂಜನೇಯ ಸಿಗುತ್ತೆ. ಅದನ್ನು ಬಿಟ್ಟು ಸ್ವಲ್ಪ ನೀವು ಮುಂದೆ ಹೋದರೆ ಎದುರುಗಡೆನೆ ನಿಮಗೊಂದು ಕೋಟೆ ಕಾಣುತ್ತೆ. ಆ ಕೋಟೆನಲ್ಲಿ ಅಲ್ಲಿ ಕೋಟೆ ಬಾಗಿಲು ಕಾಣುತ್ತೆ. ಕೋಟೆ ಅಲ್ಲ, ಬಾಗಿಲು ದೊಡ್ಡದು. ಈಗ ರಂಗಯ್ಯನ ಬಾಗಿಲು ಇದೆಯಲ್ಲ, ಆ ಥರ ಒಂದು ಬಾಗಿಲಿದೆ. ಅದರಲ್ಲೇನಿದೆ ಅಂತ ಹೇಳ್ತೀನಿ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಈ ಕೋಟೆ ಅಂದರೆ ನೀವು ಈಗ ರೋಡು ಕನ್ಸ್ಟ್ರಕ್ಷನ್ಸ್ ಆಗಿ ಸ್ವಲ್ಪ ಮಣ್ಣು ಹಾಕಿರೋದಕ್ಕೆ ಈ ಕಡೆ ಎತ್ತರ ಇದೆ. ಅವಾಗೇನೆ ಅದೆಷ್ಟು ಕೆಳಗಡೆ ಇತ್ತು ಅಂತ ಯೋಚನೆ ಮಾಡಿ. ಅವಾಗಿನ ಆರ್ಕಿಟೆಕ್ಟ್ ನೋಡಿ, ನಾವು ಅವಾಗಿನ ಇಂಜಿನಿಯರ್ಸ್ ನೋಡಿ, ಯಾರು ತಾನೇ ಇಲ್ಲಿದ್ದ ಸೈಡಿದ್ದಾಗಲಿ ಎಲ್ಲಿದ್ದನೂ ಬರೋಕ್ಕಾಗ್ತಿರ್ಲಿಲ್ಲ. ಮೋಸದಿದ್ದ tippusultan ಈ ಕೋಟೆಗೆ ಮುತ್ತಿಗೆ ಹಾಕಿ, ಅದೇನೋ ಹೇಳ್ತಾರಲ್ಲ, ನಮ್ಮವರೇ ನಮಗೆ ತಂದು ಇಟ್ಟರು ಅಂತ. ಹಂಗಾಗಿ ಈ ಕಳ್ಳಿ ನರಸಪ್ಪ ನಿಮಗೆ ಅದ್ಯಾವ್ದು ಸಿನಿಮಾ ಅದು, ವಿಜಯ ರಾಘವೇಂದ್ರ ಅವ್ರದ್ದು ಒಂದು ಸಿನಿಮಾ ಇದೆ, ನನಗೆ ನೆನಪಾಗ್ತಿಲ್ಲ, ಕಮೆಂಟ್ ಮಾಡಿ. ಆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಯಾವ ಥರ ನಮ್ಮವರೇ ನಮಗೆ ಮೋಸ ಮಾಡಿದ್ರು ಅಂತ ಹೇಳ್ಬಿಟ್ಟು. ಇದೇ ಕೆಲಸನೇ ಎಲ್ಲರ ಹತ್ರನೂ ಆಗಿರೋದು. ಸೊ ಬನ್ನಿ, ನಾವು ಇವತ್ತು ಬಂದಿರೋ ಟಾಪಿಕ್ ಬಗ್ಗೆ ಮಾತಾಡೋಣ. ಹೇಳ್ತಾ ಹೋದರೆ ಇನ್ನೂ ಭಾಳಷ್ಟು ಇತಿಹಾಸ ಇದೆ ಚಿತ್ರದುರ್ಗದ್ದು. ಸೊ ನಾನು ಏನೋ ಬೇರೆ ಕೆಲ್ಸಕ್ಕೆ ಹೋಗಿದ್ದವನು, ಯಾಕೋ ಹಿಂದೆಗಡೆ ಹೋಗ್ಬೇಕನ್ನಿಸ್ತು. ಚಿತ್ರದುರ್ಗ ನೋಡ್ಕೊಂಡು ಒಂದು ಸ್ವಲ್ಪ ಕೋಟೆ ಎಲ್ಲ ನೋಡ್ಕೊಂಬರೋಣ ಅಂತ ಹೋದೆ. ಕೋಟೆ ಒಳಗಡೆ ಹೋದರೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಹಿಂದೆ ಹೋದೆ. ಹಿಂದೆ ಹೋದರೆ ನನಗಲ್ಲೊಂದು ಬಾಗಿಲು ಕಾಣಿಸ್ತು, ಎಂಟ್ರಿ ಅದೇ. ಇದೇನೋ ಒಂಥರ ಹೊಸ್ದಾಗಿದೆಯಲ್ಲ, ನಾನು ನೋಡಿಲ್ಲ, ಭಾಳಷ್ಟು ಜನ ನೋಡಿರ್ತೀರ ಲೋಕಲಲ್ಲಿರೋರು, ಬೇರೆಯವ್ರಿಗೆ ಗೊತ್ತಿಲ್ಲ. ಯಾರೇ ಟೂರಿಸಮ್ ಬಂದ್ರೂ ಕೋಟೆ ನೋಡಿಕೊಂಡು, ಮಾರಿಕಣಿವೆ ನೋಡಿಕೊಂಡು, ಸುತ್ತಮುತ್ತ ಫೇಮಸ್ ಆಗಿರೋನ ನೋಡ್ಕೊಂಡು ಅದೇ ಹೋಗ್ತಾರೆ. ಸೊ ಈಗ ಹಿಂದೆ ನೋಡಿ, ಇಲ್ಲಿ ಒಂದು ಕರ್ವರ್ತಿ ಈಶ್ವರ ಅಂತ ಒಂದು ದೇವಸ್ಥಾನ ಇದೆ. ಈ ದೇವಸ್ಥಾನ ಸುಮಾರು 1300 ಇಲ್ಲ 1200 ವರ್ಷಗಳ ಹಳೆ ದೇವಸ್ಥಾನ ಅಂತ ಹೇಳ್ಬಿಟ್ಟು ಅಲ್ಲಿರುವಂಥ ಅರ್ಚಕರು ನಮಗೆ ಹೇಳಿದರು. ಅವರು ಪಾಪ ಒಬ್ಬರೇ ಇದ್ದಾರೆ, ಏನೋ ಈ ದೇವಸ್ಥಾನನ ಉಳಿಸ್ಬೇಕು ಅಂತ ಭಾಳ ಕಷ್ಟಪಡ್ತಾ ಇದ್ದಾರೆ. ಈ ಕಲ್ಯಾಣಿ ನೋಡಿ ಹೆಂಗೆ ದೇವಸ್ಥಾನದ ಮುಂದೆ ಇದೆ.
ಎಲ್ಲ ಹಾಳು ಬಿದ್ದೋಗಿತ್ತು ಇದೆಲ್ಲ.
ಹ್ಮ್.
ಆಮೇಲೆ ಈ ಕಡೆ, ಈ ಕಡೆ, ಆ ಕಡೆ ಹತ್ತಿರಿ ನೋಡಿ. ಭಾಳ ಹಳೇ ಕಾಲದ ದೇವಸ್ಥಾನ,
ಹ್ಮ್.
ಸಿಗೋದು ಅಪರೂಪ. ಇದು ನನ್ನ ಭಾಗ್ಯ ಇದು.
ಹ್ಮ್. ಅದೇ ಅದೇ.
ಸರ್, ನಾವು ಈ ಥರ ಅದೃಷ್ಟವಂತರು ಅಂತ ನಾವು ಅಂದ್ಕೊಂಡಿರಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ತುಂಬ ಅದೃಷ್ಟವಂತರು ನಾವು.
ಏನಂದ್ರೆ ಈಗ ನಾರ್ಮಲ್ ಆಗಿ ಎಲ್ಲ ಟೂರಿಸಂ ಬಂದರು ಎಲ್ಲ ಬರೀ ಅಲ್ಲಿ ಕೋಟೆ ನೋಡಿ ಅದೇ ಹೋಗ್ಬಿಡ್ತಾರೆ ಅಲ್ಲ.
ಹೋಗ್ಬಿಡ್ತಾರೆ. ಏ ಅಲ್ಲ, ಅದಕ್ಕಿಂತ ದೊಡ್ಡ ಇತಿಹಾಸ ಇದೆ ಆ ಕಡೆ
ಅದೇ ಅದೇ, ಭಾಳ ಜನಕ್ಕೆ ಇದು ಗೊತ್ತೇ ಇಲ್ಲ ಇಲ್ಲಿ.
ಇದಲ್ಲ, ಆ ಬಟ್ಟೆ ಕಟ್ಕೊಂಡು ಕೊಡ್ರಿ ಫಸ್ಟ್.
ಹಾ, ಇಲ್ಲಿ ಒಂದು ಈ ಥರ ದೇವಸ್ಥಾನ ಐತೆ ಅಂತಾನೆ ಭಾಳ ಜನಕ್ಕೆ ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ.
ಹಾ, ಹಂಗಾಗಿ ಇದು ಪಾಪ ಎಷ್ಟು ವರ್ಷ
ಹೌದು,
ಯಾರು ಕಟ್ಸಿರೋದಂದ್ರೆ ಇದನ್ನ?
ಹೊಯ್ಸಳ.
ಹೊಯ್ಸಳರು. ಹೊಯ್ಸಳರ ಕಾಲದಾಗೆ ನಿರ್ಮಾಣ ಆಗಿರೋ ದೇವಸ್ಥಾನ ಇದು. ಇದು ನೋಡಿ ವಾಸ್ತುಶಿಲ್ಪ ಅವ್ರದ್ದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು.
ನೋಡು, ನಾವು ಹುಡುಗರಿಗೆ ಈಜು ಕಲಿಸ್ತೀವಿ ಬೆಳಿಗ್ಗೆ ಒಟ್ನಾಗೆ.
ಹಾಂ ಹಾಂ ಹಾಂ, ಇದರಲ್ಲಿ ಆ ಕಡೆ.
ಇದರಲ್ಲೆಲ್ಲ ಆ ಕಡೆ ಕೆರೆ ಐತಲ್ಲ, ಅದರಲ್ಲಿ ಹುಡುಗರಿಗೆ ಈಜಾಡೋವು ಅವೆಲ್ಲ ಕ್ಯಾನ್ಗಳು.
ಹೌದಾ? ಹಾಂ,
ಇವೆಲ್ಲ ಈಜಾಡೋ ಹುಡುಗರು ನಾವು.
ಇದೆಲ್ಲ ಯಾವ ಅವಾಗಿದ್ದೆ ಏನು ಚೇಂಜ್ ಮಾಡೇ ಇಲ್ಲ ಟೋಟಲ್ ಆಗಲ್ಲ.
ಹಾಂ
ಇದೆಲ್ಲ ಅವಾಗ ಅವ್ರು ಮಾಡಿರೋದೇನ ಇದನ್ನೆಲ್ಲ ಟೋಟಲ್ಲು?
ಹಾಂ, ಇದೆಲ್ಲ ಮಾಡಿರೋದು. ಇದು ಗ್ರಾನೈಟ್ ನಾವು ಹಾಕ್ಸಿದೀವಿ
ಹಾಂ ಹಾಂ, ಗ್ರಾನೈಟ್ ಮಾತ್ರ ಹಾಕ್ಸಿರೋದು.
ಅಷ್ಟೇ. ಇನ್ನು ಉಳಿದದೆಲ್ಲ ಅವರ ಎಲ್ಲ ಹಳೇದೆಲ್ಲ ಹೇಗಿತ್ತು ಹಾಗೆ.
ಆವಾಗಿನ ಕಾಲದ್ದು.
ಇದೆಲ್ಲ ಭಾಳ ತ್ರಾಸಾಗಿದ್ವು.
ಹಾಂ ಹಾಂ
ಎಲ್ಲ ಹಾಕಿದ್ವಿ. ಕರುವರ್ತೇಶ್ವರ ದೇವಸ್ಥಾನ ಸುಮಾರು 1200 1300 ವರ್ಷಗಳ ಇತಿಹಾಸ ಇದು. ಬಸವಣ್ಣರ ಕಾಲದ್ದು. ಆಮೇಲೆ ಹೊಯ್ಸಳರು ಕಟ್ಟಿಸಿರೋದು.
ಹಾಂ ಹಾಂ ವಾಸ್ತುಶಿಲ್ಪ ಎಲ್ಲ ಅವ್ರದ್ದು.
ಇದನ್ನೆಲ್ಲ ನಮಗೆ ತಿಳಿಸಿರೋದು ವೆಂಕಣ್ಣಾಚಾರ್ ಆ್ಯಂಡ್ ಆರಾಧ್ಯ ಅಂತ ಹೇಳಿ ಒಬ್ರು ಶ್ರೀಶೈಲ ಆರಾಧ್ಯ ಅಂತ ಹೇಳಿ ಪ್ರೊಫೆಸರ್ ಇದ್ರು. ಅವರು ನಮ್ಗೆ ಇದನ್ನೆಲ್ಲ ತಿಳಿಸ್ಕೊಟ್ಟು ಹೋದ್ರು ಅವ್ರ ಗ್ರಂಥದಲ್ಲಿ. ಆಮೇಲೆ ಇದು ಕರುವರ್ತೇಶ್ವರ, ಇದು ಭಾರಿ ಹಳೆಯ ಕಾಲದ ದೇವಸ್ಥಾನ. ಶಕ್ತಿ ಪ್ಲೇಸ್ ಹೇಳಬಲ್ಲೆ. ನಾವು ಕಂಡ ಅನುಭವದಲ್ಲಿ ಇದು ಶಕ್ತಿ ಪ್ಲೇಸ್.
ಅವ್ರು ಹೇಳಿದ್ನ ಕೇಳಿಸ್ಕೊಂಡ್ರಲ್ಲ ಸ್ನೇಹಿತರೆ, ಇದು ಹೊಯ್ಸಳ ಅವ್ರ ಕಾಲದಲ್ಲಿ ಕಟ್ಟಿರುವಂಥ ದೇವಸ್ಥಾನ ಅಂತ ಇದು. ವಿಶೇಷತೆ ಏನಪ್ಪ ಅಂದರೆ, ನೀವು ಇಲ್ಲಿ ಈ ಎಲ್ಲ ವಾಸ್ತುಶಿಲ್ಪ ಅವರು ಕಾಲದಲ್ಲಿ ಅವರು ಕೆತ್ತನೆಗಳು ಹೇಗಿದ್ವು, ಅವರ ಒಂದು ಆ ಮೈಂಡ್ ಅಂದರೆ ಈಗಿನ ಇಂಜಿನಿಯರ್ಸ್ಗೆ ಒಂದು ಯಾವುದಾದ್ರು ಬಿಲ್ಡಿಂಗ್ ಕಟ್ಬಿಟ್ರೆ ಅದು 10-15 ವರ್ಷ 20 ವರ್ಷಕ್ಕೆ ಉದುರೋಗ್ಬಿಡುತ್ತೆ. ಸೊ ಇದು ಸುಮಾರು 1200 300 ವರ್ಷ ಹಳೇದು, ಅಂದರೆ ಚಾಳುಕ್ಯರಿದ್ದಾಗಲೂ ಇತ್ತಂತೆ. ಹೊಯ್ಸಳರು ಏನು ಮಾಡಿದ್ದಾರೆ, ಇದಕ್ಕೊಂಚೂರು ಅವ್ರದ್ದು ಟಚ್ ಕೊಟ್ಟಿದ್ದಾರೆ. ಹೆಂಗಪ್ಪ ಅಂದರೆ, ನೀವು ಆ ವಾಸ್ತುಶಿಲ್ಪ ಏನು ನೋಡ್ತಾ ಇದ್ದೀರಲ್ಲ, ಅಲ್ಲಿ ಕೆತ್ತಿರುವಂಥದ್ದು ಈ ಕೋಳಿ ಮತ್ತು ಅದೇನೋ ಕೋಳಿ ಬಾಯಲ್ಲಿ ಇದಿಟ್ಕೊಂಡಿರೋ ಥರ ಕೆತ್ತಿದ್ದಾರೆ ನೋಡ್ರಿ, ಇದೆಲ್ಲ ಹೊಯ್ಸಳ ಕಾಲದ್ದು ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳ್ಬೋದು, ಏ ಅಷ್ಟೊಂದು ವರ್ಷದ ಎಲ್ಲಿರುತ್ತೆ ಅಂತ ಹೇಳ್ಬಿಟ್ಟು. ಹೋಗಿ ಪ್ರಾಕ್ಟಿಕಲಾಗಿ ನೋಡಿ. ನೀವೇನು ಮಾಡ್ತೀರ ಅಂದರೆ, ಭಾಳಷ್ಟು ಜನ ಹೋದರು ಡೈರೆಕ್ಟಾಗಿ ಹೋಗಿ ಕೋಟೆ ನೋಡ್ತಾರೆ, ಜೋಗಿಮಟ್ಟಿ ನೋಡ್ತಾರೆ, ಹಾಗೆ ಹೋದರೆ ಚಂದಾವಳಿ ತೋಟಕ್ಕೆ ಹೋಗ್ತಾರೆ, ಹೋಗ್ಬಿಟ್ಟು ಅದೇ ಬಂದುಬಿಡ್ತಾರೆ. ಸೊ ಹಂಗಾಗಿ ವಿಸಿಟ್ ಮಾಡಿ. ಇಂತಹ ಹಲವಾರು ಪ್ಲೇಸ್ಗಳಿದ್ದಾವೆ, ಹಿಡನ್ ಪ್ಲೇಸಸ್ ಇದ್ದಾವೆ, ಆದಷ್ಟು ವಿಸಿಟ್ ಮಾಡಿ ತೋರಿಸಿ. ನಿಮಗೆ ಗೊತ್ತಿಲ್ವ, ಆದಷ್ಟು ಯೂಟ್ಯೂಬರ್ಸ್ ಹೋಗಿ ತೋರಿಸಿ. ಯಾಕೆ ಹೇಳ್ತಿದ್ದೀನಿ ಅಂದರೆ, ಈ ಯೂಟ್ಯೂಬಿದ್ದ ಕೇವಲ ವ್ಯೂಸ್ ಬರ್ತವೆ, ಲೈಕ್ಸ್ ಬರ್ತವೆ, ಅರ್ನಿಂಗ್ಸ್ ಬರ್ತವೆ ಅಂತ ನಾನು ಹೇಳ್ತಿಲ್ಲ. ಯಾಕೆ ಹೇಳ್ತೀನಪ್ಪ ಅಂತ ಅಂದರೆ, ಈ ಟೂರಿಸಮ್ ಇಂಪ್ರೂವ್ಮೆಂಟ್ ಆಗುತ್ತೆ. ಒಂದು ಟೂರಿಸಮ್ ಇಂಪ್ರೂವ್ಮೆಂಟ್ ಆದರೆ ನಮ್ಮ ದೇಶ ಇಂಪ್ರೂವ್ಮೆಂಟ್ ಆಗುತ್ತೆ. ಸೊ ಹಂಗಾಗಿ ಹೋಗಿ ತೋರಿಸಿ.
ದೇವರಿದ್ದಾರೆ, ಇದ್ದಾನೆ.
ಅದೇ.
ಇದ್ದಾನೆ, ಇಲ್ದಂಗಿಲ್ಲ.
ಹಂಗೆ ನಂಬಿಕೆ.
ಈಗ ನಾನು ಆ ಹುಡುಗ ಬರ್ತಾನೆ ಅಂತ ನಾನು ಕನಸು ಕಂಡಿದ್ಯಾ?
ಹಾಂ, ಅದೇ. ಹಾಗೆ ಅರ್ಚಕರು ನೋಡ್ರಿ, ಪಾಪ ತಮ್ಮ ಒಂದು ಏನಪ್ಪ ಅಂದರೆ ನಮ್ಮ ಒಂದು ಇತಿಹಾಸವನ್ನು ಉಳಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಯಾರೂ ಇಲ್ಲ. ಸೊ ಒಬ್ಬರೇ ಆದ್ರೂ ಕಷ್ಟಪಟ್ಬಿಟ್ಟು ಅಲ್ಲಿರುವಂಥ ಇದನ್ನು ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಹೋರಾಡ್ತಾ ಇದ್ದಾರೆ. ಸಹಾಯ ಮಾಡಿ, ಆದಷ್ಟು ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ, ವಿಸಿಟ್ ಮಾಡಿ. ವಿಸಿಟ್ ಮಾಡಿದರೆ ಅವ್ರಿಗೂ ಒಂಥರ ಏನಪ್ಪ ಅಂದರೆ, ಈಗ ನಾವು ಇಷ್ಟು ದಿನ ಕಷ್ಟಪಟ್ಟಿದ್ದೀವಿ, ನಮಗೊಂದು ಪ್ರತಿಫಲ ಸಿಕ್ತಲ್ಲಪ್ಪ ಅಂತ ಖುಷಿಯಾಗುತ್ತೆ. ವಿಸಿಟ್ ಮಾಡಿ. ಆದಷ್ಟು ಇದು ಈ ಪ್ರವಾಸೋದ್ಯಮ ಇಲಾಖೆಗೆ ಒಂದು ಮಾಹಿತಿ ಕೊಟ್ಟರೆ ಇಲ್ಲಿ ಸುತ್ತಮುತ್ತ ಎಲ್ಲ.
ಯೂಟ್ಯೂಬಲ್ಲಿ ಬರುತ್ತೆ ನೋಡಿ.
ಅದು ಹೌದಾ?
ಯೂಟ್ಯೂಬಲ್ಲಿ ಬರುತ್ತೆ ಇದು.
ಮಾಡ್ಕೊಂಡು ಹೋಗಿ ಯೂಟ್ಯೂಬಿಗೆ ಬಿಟ್ಟಿದ್ದಾರೆ.
ಹೌದೇನು?
ಯೂಟ್ಯೂಬ್ನಲ್ಲಿ ಇದೆ.
ಹಾಂ ಹಾಂ, ನಂದು ಯೂಟ್ಯೂಬ್ ಚಾನಲ್ ಇದೆ. ಸೊ ಅದು ಹಂಗಾಗಿ ಮಾಡ್ತಾ ಇದ್ದೀನಿ ಅಷ್ಟೇ.
ಆಯ್ತು, ಮಾಡಿ ಮಾಡಿ ಮಾಡಿ. ಭಾರಿ ಹಳೆಯ ಕಾಲದ ಕೆತ್ತನೆಗಳು ಕೂಡ ತುಂಬಾ ಅದ್ಭುತವಾಗಿದ್ದಾವೆ.
ಹ್ಮ್ ಹ್ಮ್ ಕೆತ್ತನೆಗಳು.
ಕೆತ್ತನೆಗಳು, ನಾಗಬಂಧ, ಶ್ರೀಕೃಷ್ಣ ಲೀಲೆ, ಆಮೇಲೆ ಮೇಲೆ ಅಷ್ಟದಿಕ್ಪಾಲಕರು, ನವಗ್ರಹಗಳು, ಆಮೇಲೆ ಮೇಲಾಗಿ ಮೇಲೆ ಇಲ್ಲಿ ಯಾವ ದೇವಸ್ಥಾನದಲ್ಲೂ ಇಲ್ಲ ಮೇಲೆ ಬಾಗಿಲಲ್ಲಿ ಲಕ್ಷ್ಮೀ ದೇವಸ್ಥಾನ ಇದೆ. ಲಕ್ಷ್ಮೀ ಕಟ್ತಿರ್ತಾರೆ, ಗಣಪತಿ ಕೂರಿಸ್ತಿದ್ರು ಎಲ್ಲರೂ. ಕಲರ್ ಇಲ್ಲಿವರೆಗೂ ಕೂರಿಸಿರೋದು ಗಣಪತಿಗಳೇ ನೋಡ್ಕೊಂತ ಬಂದಿರೋದು. ವಿಶೇಷವಾದ್ದು ಅಂದ್ರೆ ಲಕ್ಷ್ಮೀ ಕೂರಿಸಿರೋದು.
ನಿಮ್ಮ ಹೆಸರು ಸ್ವಾಮಿ?
ರುದ್ರಸ್ವಾಮಿ.
ರುದ್ರಸ್ವಾಮಿ ಅಂತನಾ? ಇಲ್ಲಿ ನೀವು ಇಲ್ಲೇನಾ?
ಇದೆ.
ಲೋಕಲಲ್ಲಿ. ಸರಿ ಸ್ವಾಮಿ, ಆಯಿತು. ಪಾಪ ಸ್ವಾಮಿಯವ್ರು ಭಾಳ ಒಳ್ಳೆಯವರು, ಅರ್ಚಕರು ತುಂಬ ಚೆನ್ನಾಗಿ ಹೇಳ್ಕೊಟ್ರು ನಮಗೆ. ನೆಕ್ಸ್ಟು ನಾನು ಜಸ್ಟು ಒಂದು ಕೆಲಸಕ್ಕೆ ಅಂತ ಹೋಗಿ ಯಾಕೋ ವೀಡಿಯೋ ಮಾಡ್ಬೇಕು ಅನ್ನಿಸ್ತು. ಸೊ ಹಂಗಾಗಿ ಹೋದೆ ಅಷ್ಟೇ. ಈ ಕಲ್ಯಾಣಿ ನೋಡಿ, ಇದು ನೋಡಿ, ನೀರು ಹಾಗೇ ಇದ್ದಾವೆ. ಏನಕ್ಕಪ್ಪ ನೀರು ಹಾಗೇ ಇದ್ದಾವೆ ಅಂದರೆ ಅದಕ್ಕೊಂದು ಎಕ್ಸ್ಟರ್ನಲ್ ಸೋರ್ಸ್ ಐತೆ, ಅದನ್ನು ಆಮೇಲೆ ಹೇಳ್ತೀನಿ. ಹಾಗೆ ಅಲ್ಲಿ ವಾತಾವರಣ ನೋಡಿ, ಎಷ್ಟು ವಾತಾವರಣ ಕೂಲಾಗಿದೆಯಪ್ಪ ಅಂತ ಅಂದರೆ, ಅಲ್ಲಿ ನನಗೇನೆ ಅಲ್ಲೊಂದು 2-3 ಅವರ್ಸ್ ಟೈಮ್ ಸ್ಪೆಂಡ್ ಮಾಡೋಣ ಅನ್ನಿಸ್ತು ನನಗೇನೆ. ಸೊ ಅಷ್ಟು ಒಂಥರ ಮನಸ್ಸಿಗೆ ನೆಮ್ಮದಿ. ಹಾಗೆ ಅಲ್ಲಿ ಇದ್ದಂತಹ ಹಾಗೆ ಸುತ್ತಮುತ್ತ ಪಕ್ಷಿಗಳು, ಆ ನವಿಲು ಕೂಗೋದಾಗಲಿ, ಇದೆಲ್ಲ ಒಂಥರ ಮನಸ್ಸಿಗೇನೋ ನೆಮ್ಮದಿ ಕೊಡುತ್ತೆ. ಒಂಥರ ಶಕ್ತಿಪೀಠ ಅಂತ ಅವ್ರು ಹೇಳಿದ್ರಲ್ಲ, ಸೊ ಅದು ಸತ್ಯ. ಅದು ಹೋದರೆ ನೀವೊಂದ್ಸಲಿ ಫೀಲ್ ಮಾಡಿ ನೋಡಿ. ಹಾಗೆ ಹಿಂದೆ ಕಾಣ್ತಾ ಇದೆಯಲ್ಲ, ಅದೇ ಕೋಟೆ, ಚಿತ್ರದುರ್ಗದ ಕೋಟೆ ಅದು. ನೋಡಿ ಅಣ್ಣ ಯಾರೋ ಚೆನ್ನಾಗಿ ಮಲಗಿಬಿಟ್ಟವ್ರೆ, ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು ಪ್ಲೇಸು, ನಿದ್ದೆ ಬಂದ್ಬಿಟ್ಟಿದೆ, ಚೆನ್ನಾಗಿ ಮಲಗಿಬಿಟ್ಟವ್ರೆ. ನೋಡ್ತಾ ಇದ್ರಲ್ಲ, ಗಿಡ ಮರ ಆಗಲಿ. ಹಾಗೆ ಇನ್ನೊಂದು ಅಪ್ರಿಷಿಯೇಷನ್ ಏನಪ್ಪ ಅಂದರೆ, ನಮ್ಮ ಚಿತ್ರದುರ್ಗದ ನಗರಸಭೆಯವರು ಸಹ ಕುತ್ಕೊಳ್ಳೋದಕ್ಕೆ ಚೇರ್ಗಳು ಎಲ್ಲ ಹಾಕಿ ವ್ಯವಸ್ಥೆ ಮಾಡಿದ್ದಾರೆ, ಪರವಾಗಿಲ್ಲ. ನಾನು ಹಾಸ್ಪಿಟ್ಲ್ದಲ್ಲೇ ವಿಡಿಯೋ ಮಾಡಿದಾಗ ನನಗೆ ಇದೇನು ಮಾಡ್ತಾರಪ್ಪ ಅನಿಸಿತ್ತು. ಸೊ ಪರವಾಗಿಲ್ಲ, ಚೆನ್ನಾಗೇ ಮಾಡಿದ್ದಾರೆ. ಬನ್ನಿ ಮುಂದೆ ಹೋಗೋಣ. ಅಲ್ಲಿನ್ನೂ ಮುಂದೆ ಕೆರೆ ಏನೋ ಇದ್ದಿದೆ ಅಂತೆ, ಏನಂತ ಹೇಳ್ತೀನಿ ಬನ್ನಿ. ಮೇಲ್ಗಡೆ ಕೆರೆನಾ?
ಒಡ್ಡು.
ಒಡ್ಡು ಒಡ್ಡು. ಹ್ಞೂ ಹ್ಞೂ.
ಹಂಗೆ ವಿಡಿಯೋ ಮಾಡೋ ಒಂದು ಮೊಸಳೆ ಐತಲ್ಲಿ.
ಆಯ್ತಾ?
ಝೂಮ್ ಮಾಡ್ರಿ ಅದನ್ನ.
ಮಾಡ್ತೇನೆ ಅಲ್ಲಿ. ಓಹೋ, ಮೊಸಳೆ ಮೊಸಳೆ ಇದೆ ಅಂತೆ, ಬನ್ನಿ ಹೋಗೋಣ ನೋಡೋಣ. ಮೊಸಳೆ ಏನಾದರೂ ಕಂಡ್ರೆ ಅದೃಷ್ಟಪ್ಪ ನನಗನ್ಸಿರೋ ಪ್ರಕಾರ. ಯಾಕಂದರೆ ಬೆಳಗ್ಗೆ ಟೈಮ್ ತಂಪಿದ್ದ ಮಾತ್ರ ಹೊರಗಡೆ ಬಂದು ಕೂತ್ಕೊಳ್ತಾವೆ ಅವು, ಇಲ್ಲಾಂದರೆ ನೀರು ಒಳಗಡೆ ಹೋಗ್ಬಿಡ್ತವೆ. ಬಿಸಿಲಿಗೆ ಬಂದಿದ್ರು ಬಂದಿರ್ಬೋದು, ನೋಡೋಣ ಬನ್ನಿ ಏನಾದರೂ ಕಾಣುತ್ತಾ ಏನೋ ಅಂತ ಹೇಳ್ಬಿಟ್ಟು.
ಇದನ್ನೆಲ್ಲ ನೋಡಿ. ಹಾಗೆ ಈ ಒಡ್ಡು ಅಂದರೆ ಈ ಕೋಟೆ ಇದೆಯಲ್ಲ, ನಿಮ್ಗೆ ಹಿಂದೆಗಡೆ ಕೋಟೆ ಕಾಣ್ತಿದೆ ನೋಡಿ. ಆಗಿನ ಕಾಲದಲ್ಲಿ ರಾಜರು ಈ ಕೋಟೆ ಕೆಳಗಡೆ ಯಾರಿರ್ತಾರೆ, ಈಗ ನಾನು ನಿಮಗೆ ದೇವಸ್ಥಾನ ತೋರಿಸ್ತೆ ನೋಡ್ರಿ. ಈ ದೇವಸ್ಥಾನ ಆಗಲಿ ಸುತ್ತಮುತ್ತ ಕೋಟೆ ಕೆಳಗಡೆ ಯಾರಿರ್ತಾರೆ ಅವರಿಗೆ ನೀರಿನ ಅಭಾವ ಆಗಬಾರ್ದು ಅಂತ ಮಾಡಿರುವಂಥ ಒಡ್ಡಿದು. ಇದು ಇವಾಗಿಂದಲ್ಲ, ರಾಜರ ಕಾಲದಲ್ಲೇ ಮಾಡಿರುವಂಥ ಒಡ್ಡಿದು. ಈಗಲೂ ಹಾಗೇ ಇದೆ, ಈಗಲೂ ನೀರಿದ್ದಾವೆ. ಏನೋ ಸ್ವಲ್ಪ ಹೊಸ್ದಾಗಿ ಇದನ್ನು ಮಾಡಿದ್ದಾರೆ ನೋಡಿ. ಕೋಟೆ ಅಲ್ಲಿಗೆ ಹೋಗ್ಬಿಟ್ರೆ ನೀವು ಕೋಟೆಗೆ ಹೋದರೆ ಕಾಣುತ್ತೆ ಇದು. ನಾನು ನೋಡಿದ್ದೀನಿ ಮೇಲ್ಗಡೆ ಕೋಟೆ ಇದ್ದ, ಅಂದರೆ ಎಲ್ಲರೂ ಹೋಗಲ್ಲ, ಸುತ್ತ ಎಲ್ಲ ನೋಡ್ಕೊಂಡು ಹೋದರೆ ಕಾಣುತ್ತೆ ಇದು. ನೀರು ಇಲ್ಲಿರುವಂಥ ಎಲ್ಲದಕ್ಕೂ ಕಾಣುತ್ತೆ ಇದು. ಹೋಗಿ ವಿಸಿಟ್ ಮಾಡಿ ನೋಡಿ. ಆ ಬಂಡೆ ಕಾಣ್ತಾ ಇದೆಯಲ್ಲ ಹಿಂದೆ, ಸೊ ಆ ಬಂಡೆ ಮೇಲೆ ಏನೋ ಮೊಸಳೆ ಇರುತ್ತೆ ಅಂತ ಹೇಳಿದರು. ನಾನು ಈ ಕಡೆ ಬಂದೆ ಫಸ್ಟ್, ಇಲ್ಲೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ನೋಡೋಣ ಬನ್ನಿ, ಏನಾದರೂ ಮೊಸಳೆ ಕಾಣುತ್ತಾ ಇಲ್ವಾ ಎಲ್ಲ ನೋಡೋಣ ಬನ್ನಿ, ಹೋಗೋಣ. ಝೂಮ್ ಮಾಡಿ ನೋಡಿದೆ, ಅಲ್ಲಿಗೂ ಕಾಣಲಿಲ್ಲ. ಅಲ್ಲಿ ಯಾರೋ ಇಬ್ಬರು ಹುಡುಗರು ಇದ್ದಾರೆ, ನೋಡ್ತಾ ಇದ್ದಾರೆ ಅನ್ಸುತ್ತೆ ಸಾಮಾನ್ಯ, ಅದಕ್ಕೆ ಮಾತಾಡ್ತಾ ಅವ್ರೇನು ಆಗ್ತಾ ಇದ್ದಾರೆ. ಹೋಗೋಣ ಬನ್ನಿ, ನೋಡೋಣ ಮುಂದೆ. ಇದು ಕಟ್ಟಿರೋದಾ? ಇದು ಯಾರು ಹೋಗ್ಬಾರ್ದಂತ ಮಾಡಿದಾರೆ ಹಂಗೆ ಪೂರ್ತಿ ಇರಲಿ ಅಂತ.
ಇಲ್ಲೆಲ್ಲ ಮಾಡುತ್ತೆ,
ಹಾಂ
ಆ ಕಡೆ ಎಲ್ಲ ಮಾಡುತ್ತೆ.
ಹಾಂ, ಸೈಡ್ ಇಲ್ಲಿ ಮಾತ್ರ ಮಾಡಿದ್ದಾರೆ, ಜನ ಆಟ ಆಡ್ತಾರಲ್ಲ ಹಂಗಾಗಿ ಮಾಡಿದ್ದಾರೆ ಅಷ್ಟೇ.
ನೀವು ಫೋಟೋ ಹೊಡ್ಕೊಂಡಿರ ಮೊಸಳೆ?
ನೀರು ಇಲ್ಲ ಕಣ, ಸಿಗಲಿಲ್ಲ. ನಾನು ಅಲ್ಲಿಗ ಬಂದೆ ಹೋಯ್ತಂತ ಒಳಗಡೆ.
ಅಲ್ಲಿಂದ ನೋಡ್ದಲ್ಲ, ಕರೆಕ್ಟಾಗಿ ಕಾಣಿಸ್ತದೆ.
ನೀವು ಅಲ್ಲಿ ಹೋಗಿದ್ರಾ?
ಮೆಲ್ಲಕ್ಕೆ ಹಿಂದಿಂದ ಹಿಂದಿಂದ ಹೋಗಿ ನಾವು ಅದು ಒಂದು ಸೀತಾಫಲ ಕಿತ್ಕೊಂಡು ಹೊಡೆಯೋಣ ಅಂತ ಹೋದ್ವಿ, ಅಲ್ಲಿ ಒಳಗೆ ಹೋಗಿ.
ಹಾಂ, ನಾನು ಅದನ್ನು ತೋರ್ಸೋಣ ಅಂತಾನೆ ಬಂದೆ.
ಯಾರಿಗೆ?
ಯೂಟ್ಯೂಬ್ ಚಾನಲ್ ಐತೆ.
ಕೋಟೆಗೆ ಹೋಗ್ಬೇಕಿತ್ತು.
ಇಲ್ಲ, ಹೋಗಿದ್ದೀನಿ ಕೋಟೆಗೆ. ಈಗ ಸದ್ಯಕ್ಕೆ ಕ್ಯಾಮ್ರಾ ತಂದಿರಲಿಲ್ಲಲ್ಲ, ಬರೀ ಮೊಬೈಲ್. ನಾನೇನೋ ಕೆಲ್ಸಕ್ಕೆ ಬಂದಿದ್ದೆ, ಅದಕ್ಕೆ ಹಿಂಗೆ ಬಂದ ಇದರಲ್ಲೇ ಮಾಡ್ತಾ ಇದ್ದೀನಿ ಹಂಗೆ.
ಹಾಂ. ಚಾನಲ್ ಹೆಸರೇನು?
K T vlogs in Kannada ಅಂತ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ K T vlogs in Kannada.